ದೇವಿ ಕೃಪಾ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸುಸ್ವಾಗತ. ಇವತ್ತು ನಾವು ಮೇಷರಾಶಿಯ 2026ನೇ ಇಸ್ವಿಯ ವರ್ಷ ಭವಿಷ್ಯ ನೋಡೋಣ ಬನ್ನಿ. ನಿಮಗೆ ಯಾವ ವಿಷಯದಲ್ಲಿ ಲಾಭ ಸಿಗುತ್ತೆ, ಏನು ಮಾಡಿದ್ರೆ ಲಾಭ ಇದೆ, ಏನು ಮಾಡಿದರೆ ನಷ್ಟ ಇದೆ, ಯಾವ ಆರೋಗ್ಯ ಸಮಸ್ಯೆ ಇದೆ, ಏನು ಅನ್ನೋದನ್ನು ನಾವು ಕಂಪ್ಲೀಟಾಗಿ ನೋಡೋಣ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ಟೈಮ್ ತಗೊಂಡು ಒಂದು 5-10 ನಿಮಿಷ ಕುತ್ಕೊಂಡು ನೋಡಿ ತಾಳ್ಮೆಯಿಂದ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ಥರ ನಿಮಗೆ ವಿಷಯಗಳಿಗೆ ನನ್ನ ವಿಡಿಯೋ ಬರ್ತಾ ಇರುತ್ತೆ, ಖಂಡಿತವಾಗ್ಲೂ ನೋಡಿ. ಇನ್ನು ಗ್ರಹಗತಿಗಳನ್ನ ನೋಡೋದಾದರೆ ಜೂನ್ 8ರಂದು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರುಗ್ರಹ ಬರ್ತಾರೆ. ಅಕ್ಟೋಬರ್ 31 ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡ್ತಾನೆ. 2026 ಡಿಸೆಂಬರ್ ತಿಂಗಳಲ್ಲಿ ವಕ್ರ ಆಗೋ ಸಮೇತ ಚಾನ್ಸಸ್ ಇರುತ್ತೆ. ಇನ್ನು ರಾಹುಗ್ರಹ ಡಿಸೆಂಬರ್ 5ಕ್ಕೆ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಶನಿಗ್ರಹ ನಿಮ್ಮ ವರ್ಷ ಇಡೀ 2026ರಲ್ಲಿ ನಿಮ್ಮ ರಾಶಿಯಲ್ಲಿರುತ್ತೆ. ಇನ್ನು ಡಿಸೆಂಬರ್ 5ಕ್ಕೇ ಕೇತು ಗ್ರಹ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಸಂಚಾರಗಳು ಹೇಗೆ ನಿಮ್ಮ ರಾಶಿಗೆ ಪರಿಣಾಮ ಕೊಡುತ್ತೆ ಅಂತ ನೋಡೋಣ. ಮೇಷರಾಶಿ ರಾಶಿಯ ಅಧಿಪತಿ ಕುಜ ಆಗಿರ್ತಾನೆ. ಇವ್ರಿಗೆ ಕೋಪ ಜಾಸ್ತಿ, ಮುಂಗೋಪ ಜಾಸ್ತಿ, ಮತ್ತು ಅವರ ಸಿಟ್ಟು ಹೇಗೆ ಅಂತ ಹೇಳಿದರೆ, ನಾವು ಯಾವ್ದಾದ್ರು ಗುಳ್ಳೆಗಳನ್ನ ನೋಡ್ತೀವಲ್ಲ, ನೀರು ಮೇಲಿರೋ ಗುಳ್ಳೆಗಳು, ಅದನ್ನು ಹೇಗೆ ಸಡನ್ನಾಗಿ ಹೊಡೆದೋಗುತ್ತೆ ಆ ಥರ ಅವರ ಸಿಟ್ಟು. ಬಟ್ ಅಂದ್ರೂ ಸಡನ್ನಾಗಿ ಸಿಟ್ಟು ಮಾಡ್ಕೊಳ್ತಾರೆ. ಇವ್ರುಗಳು ಯಾರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ಹೊಸ ದಾರಿಯನ್ನು ಹುಡುಕಿ ಅವರೇ ಸ್ವಂತ ಬಿಸ್ನೆಸ್ ಇಲ್ಲ ಏನಾದ್ರು ಕೆಲಸ ಮಾಡಬೇಕಂತ ಇರ್ತಾರೆ. ಹುಟ್ಟಿದಾಗ್ಲಿಂದ ಅವರು ನಾಯಕತ್ವದಲ್ಲಿ ಇರ್ತಾರೆ. ಅವ್ರಿಗೆ ಆತ್ಮಧೈರ್ಯ ಎಷ್ಟಿರುತ್ತೆ ಅಂತ ಹೇಳಿದರೆ, ಬೇರೆಯವರು ಕಂಡವ್ರು ಅವ್ರ ಮೇಲೆ ಏನು ಇವ್ರಿಗೆ ಇಷ್ಟು ದುರಹಂಕಾರ, ಇಷ್ಟು ಅಹಂಕಾರ ಅಂತ ಅನ್ಕೊತಾರೆ. ಬಟ್ ಆ ದುರಹಂಕಾರ ಅಲ್ಲ, ಅವರ ಮೇಲೆ ಅವ್ರಿಗಿರೋ ನಂಬಿಕೆ ಅದು. ಪ್ರತಿ ಕ್ಷಣ ಅವರ ಜೀವನದಲ್ಲಿ ಅವರು ಏನಾದ್ರು ಹೊಸದು ಮಾಡಬೇಕು ಅಂತ ಯಾವತ್ತೂ ಹೊಸದಾಗಿ ಯೋಚಿಸ್ತಾ ಇರ್ತಾರೆ. ಮೇಲ್ನೋಟದಲ್ಲಿ ಎಲ್ಲರಿಗೆ ಇವ್ರ ಕೋಪಿಷ್ಟ್ರು, ಇವ್ರ ಅಹಂಕಾರದಂಥವ್ರು ಅಂತ ಇರ್ತಾರೆ. ಬಟ್ ಅಲ್ಲ, ಬಟ್ ಅವ್ರ ಲೈಫಲ್ಲಿ ಅವರು ಮುಂದೆ ಬರಬೇಕು ಮತ್ತು ಅಂದ್ಕೊಂಡು ಅವರು ಮುಂದೆ ಹೋಗ್ತಾ ಇರ್ತಾರೆ. ಆದರೆ ಮೃದು ಮನಸ್ಸು ಇರೋರೆ. ಇವರ ಮುಂದೆ ಬೇರೆಯವರು ದುರಹಂಕಾರದಲ್ಲಿ ಮಾತಾಡಿದ್ರೆ ಅವರು ದುರಹಂಕಾರದಲ್ಲೇ ಆಡ್ತಾರೆ. ಅವ್ರ ಮನ್ಸು ಗೆಲ್ಲಬೇಕಾ, ನೀವು ಅವ್ರ ಜೊತೆ ಪ್ರೀತಿಯಿಂದ ಮಕ್ಳ ಥರ ಮಾತಾಡಿ ಅವ್ರ ಮನ್ಸು ಗೆಲ್ಲಬೇಕು. ಆವಾಗ ನಿಮ್ಮ ಜೊತೆನೂ ಅವ್ರು ತುಂಬ ಚೆನ್ನಾಗಿರ್ತಾರೆ. ಇವರಿಗೆ ಒಳ್ಳೆ ಸ್ನೇಹಿತರು ಇರ್ತಾರೆ. ಅಯ್ಯೋ, ಮತ್ತು ಇವು ಸ್ನೇಹಿತರಿಗೋಸ್ಕರ ಇವ್ರು ಏನು ಬೇಕಾದರೂ ಮಾಡೋಂಗಿರ್ತಾರೆ. ಆದರೆ ಅದೇ ಸ್ನೇಹಿತರ ಒಮ್ಮೆ ಜೊತೆ ಕೆಲವೊಮ್ಮೆ ಅವರಿಂದಲೇ ನಮಗೆ ಪೆಟ್ಟು ಸಿಗೋ ಚಾನ್ಸಸ್ ಇರುತ್ತೆ. ಮತ್ತು ಇವ್ರಿಗೆ ಇವ್ರ ಜೊತೆಗೆ ಒಂದು ಸರಿ ವಿರೋಧಿ ಆಗಿಬಿಟ್ರೆ, ಅಂದರೆ ಅವ್ರ ಕಣ್ಣಲ್ಲಿ ಆಗೋದಿಲ್ಲ, ಅವ್ರ ಮನಸ್ಸಿಗೆ ಇವ್ರು ಆಗೋದಿಲ್ಲ, ನಮಗೆ ದೂರ ಇಡಬೇಕು ಅಂತ ಬಂದುಬಿಟ್ರೆ, ಅವರು ಜಪ್ಪೆ ಅಂತ ಹೇಳಿದ್ರೆ ನೀವು ಏನೇ ಪೂಸಿ ಮಾಡೋಕ್ಕೋದ್ರೂ ಅವರು ನಿಲ್ಲೋರಲ್ಲ. ಇವ್ರು ಯಾರನ್ನಾರು ಲವ್ ಮಾಡ್ತಿದ್ದಾರೆ ಇಲ್ಲ ಮತ್ತು ಯಾವುದೊಂದು ಒಂದು ಫ್ರೆಂಡ್ಶಿಪ್ಪಲ್ಲಿ ಒಂದು ಒಳ್ಳೆ ಅಂದರೆ ಅವ್ರ ಮನಸ್ಸಲ್ಲಿ ಪ್ರೀತಿ ಕೂತಿದೆ ಅವ್ರ ಮೇಲೆ ಅಂತ ಹೇಳಿದ್ರೆ, ಅವ್ರಿಗೊಂದು ಅಂತ ಹೇಳಿದರೆ ಇವರು ಅವ್ರನ್ನ ರಕ್ಷಿಸ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ. ಮತ್ತು ಈ ರಾಶಿಯವರು, ಮೇಷರಾಶಿಯವರು ಏನಾದ್ರು ಪೊಲೀಸ್, ಆರ್ಮಿನೋ ಇಲ್ಲ ಯಾವ್ದಾದ್ರು ಕ್ರೀಡಾಕೂಟದಲ್ಲಿ ತುಂಬ ಯಶಸ್ವಿಗೊಳ್ತಾರೆ ಈ ಇದರಲ್ಲಿ. ಮತ್ತು ಇವರಿಗೆ ಸಣ್ಣ ಪುಟ್ಟ ಕೆಲಸ ಮಾಡಿ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಿ ದುಡಿಯುವಂಥದ್ದು ಅವರಿಗೆ ಅಷ್ಟು ಆಗಿ ಬರೋದಿಲ್ಲ.
ಮತ್ತು ಮೇಷರಾಶಿಯವರಿಗೆ ಒಂದು ಹೇಳೋ ಸಲಹೆ ಏನಂತ ಹೇಳಿದರೆ, ಈಗ ಏನೋ ಒಂದು ಕೆಲಸನ ನೀವು ತೊಗೊಂಡಿರ್ತೀರ ನಿಮ್ಮ ಕೈಯಲ್ಲಿ, ಅಂದರೆ ನಿಮ್ಮದು ಓನ್ ಬಿಸ್ನೆಸ್ಸೇ ಆಗಲಿ ಇಲ್ಲ ಮತ್ತೊಂದೇ ಆಗಲಿ, ಅದು ಆಗ್ತಿಲ್ಲ, ಏನೋ ಸ್ವಲ್ಪ ಡಿಲೇ ಆಗ್ತಾ ಇದೆ, ಇಲ್ಲ ನಿಮಗೇನೋ ಬೋರ್ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅದನ್ನು ಯಾವತ್ತೂ ಬಿಡೋಕೆ ಹೋಗಬೇಡಿ. ಅದೇ ನಿಮ್ಮ ಲೈಫಲ್ಲಿ ಎಡವಟ್ಟು ತಂದಿಡುತ್ತೆ. ನೀವು ಹಿಡ್ದಿರೋ ಕೆಲಸನ ಎಷ್ಟೇ ಕಷ್ಟ ಆಗಲಿ ಮನಸ್ಸನ್ನ ದೃಢ ನಿರ್ಧಾರ ತಗೊಂಡು ನೀವು ಆ ಕೆಲಸನ ಕಂಪ್ಲೀಟ್ ಮಾಡಬೇಕು. 2026 ಅಂತ ಹೇಳಿದರೆ ಸೂರ್ಯನ ಗ್ರಹ, ಆ ಟೈಮಲ್ಲಿ ಸೂರ್ಯನ ಹೊಸ ಕಿರಣಗಳು ಅದನ್ನೇ ಸೂಚಿಸುತ್ತೆ. ಮತ್ತು ನೀವು ಈ ಟೈಮಲ್ಲಿ ಆಂಜನೇಯನ ಈ ವರ್ಷ ಸ್ವಲ್ಪ ಆಂಜನೇಯನ ಜಾಸ್ತಿ ನೀವು ಪೂಜೆ ಮಾಡಿ. ಮೇಷರಾಶಿಯವರು ಬೆಳಿಬೇಕು ಅಂದಾಗ ಸ್ವಲ್ಪ ಹೊಸ ಹೊಸದನ್ನು ನೀವು ಕಲಿಬೇಕು. AIಯಲ್ಲಿ ಯೂಸ್ ಮಾಡೋದಾಗಲಿ ಮತ್ತೊಂದಾಗಲಿ ಏನಾದರೂ ಹೊಸ ಹೊಸದು ನೀವು ಕಲಿತಾಗ ನಿಮಗೆ ಜೀವನದಲ್ಲಿ ನೀವು ಮುಂದುವರಿತೀರ. ಇನ್ನು ನಿಮ್ಮ ಕೆಲಸ ಕಾರ್ಯ ಮತ್ತು ನಿಮ್ಮ ವೃತ್ತಿ ಅಂದರೆ ಜಾಬ್ ಬಗ್ಗೆ ನೀವು ನೋಡೋದಾದರೆ, ನಿಮಗೆ ಹಣಕಾಸಿನ ವಿಷಯದಲ್ಲಿ ಆಗಲಿ, ಇಲ್ಲ ನೀವು ಪ್ರಮೋಷನ್ ವೆಯ್ಟ್ ಮಾಡ್ತಿದ್ದೀರಾ ಅಂದ್ರಾಗಲಿ, ಇಲ್ಲಾಂದರೆ ಏನೋ ಒಂದು ನಿರೀಕ್ಷೆ ಮಾಡ್ತಾಯಿದ್ದೀರಾ, ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರಾ, ನಿಮಗೆ ಈ ಸಡನ್ನಾಗಿ ಮುಗಿಬೇಕು, ಆ ಕೆಲಸ ಮುಗೀಲಿ ಅಂತ ನಿರೀಕ್ಷೆ ಮಾಡ್ತಿದ್ರೆ ಈ ವರ್ಷದ ಸ್ವಲ್ಪ ಅರ್ಧದವರೆಗೆ ನಿಮ್ಮ ಎಲ್ಲ ಕೆಲಸಗಳು ಸ್ವಲ್ಪ ವಿಳಂಬ ಆಗುತ್ತೆ ಅಂದ್ಬಿಟ್ಟು ನೀವು ದುಡುಕಿ ನಿರ್ಧಾರ ಏನೂ ತೊಗೊಳ್ಬೇಡಿ. ಮೇ ಜೂನಲ್ಲಿ ನಿಮಗೆ ಸ್ವಲ್ಪ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಸುಧಾರಣೆ ಕಾಣುತ್ತೆ. ಆದರೆ ನೀವು ದೃಢದಿಂದ ಅಂದರೆ ಧೈರ್ಯದಿಂದ ಯಾವುದನ್ನಾದರೂ ನೀವು ಕೆಲಸ ಮಾಡಿದ್ರೆ ಎಲ್ಲನೂ ಆಗುತ್ತೆ. ಇನ್ನು ಗಂಡ ಹೆಂಡತಿ ವಿಷಯಕ್ಕೆ, ಇನ್ನು ಪ್ರೀತಿ ವಿಷಯಕ್ಕೆ ಬಂದ್ರೂ ಅಷ್ಟೇ, ಈಗ ಮೊದಲ ಅರ್ಧ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಕ್ಲೋಸ್ನೆಸ್ ಆಗೋದು, ಅಂದರೆ ಪ್ರೀತಿ ಹೆಚ್ಚೋದು, ಆ ಥರ ನಿಮಗೆ ಕಂಡುಬರುತ್ತೆ. ಇನ್ನು ಜುಲೈಯ ನಂತರ ನಿಮಗೆ ಹಣಕಾಸಿನ ವಿಷಯದಲ್ಲಾಗಲಿ, ಇಲ್ಲ ಹೊಸ ಬಿಸ್ನೆಸ್ ಮಾಡಬೇಕು, ಇಲ್ಲ ಏನಾದ್ರು ಕೆಲಸ ಮಾಡಬೇಕು ಅಂತ ಹೇಳಿದರೆ ನೀವು ಶುರು ಮಾಡ್ಬೋದು, ಯಾಕಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಪ್ರೀತಿ ಪ್ರೇಮ ವಿಚಾರದಲ್ಲೂ ಅಷ್ಟೇ, ಜುಲೈ ನಂತರ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಜಗಳ ಆಗೋದು, ಆ ಥರ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೀತಿಲಿ ಆಗಲಿ, ಗಂಡ ಹೆಂಡತಿ ಮಧ್ಯೆ ಆಗಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ ಅಂದಾಗ, ಯಾರೊಬ್ಬರು ಆ ಟೈಮಲ್ಲಿ ಜಗಳ ಆಡ್ತಿದ್ದಾರೆ ಅಂದಾಗ ತಾಳ್ಮೆಯಿಂದ ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ, ಅದನ್ನು ಸಮಾಧಾನದಿಂದ ನೀವು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ನೋಡಿ. ಅದನ್ನು ಇನ್ನೂ ನೀವು ಸಿಟ್ಟತ್ಕೊಂಡು ಅವ್ರ ಜೊತೆಗೆ ಅದನ್ನು ಕಲಹ ಮಾಡ್ಕೊಬೇಡಿ, ಜಗಳನ ಮುಂದುವರ್ಸೋಕೆ ಹೋಗಬೇಡಿ. ಯಾವುದಕ್ಕೂ ತಾಳ್ಮೆಯಿಂದ ಅಲ್ಲಿದಲ್ಲೇ ಸಾಲ್ವ್ ಮಾಡ್ಕೊಳ್ಳಿ, ಅದೇ ನಿಮಗೆ ಒಳ್ಳೆಯದಾಗೋದು. ಮತ್ತು ಅಣ್ಣ ತಂಗಿಯರಾಗಲಿ, ಅಪ್ಪ ಅಮ್ಮನ ಜೊತೆ ಆಗಲಿ, ನಿಮಗೆ ಆ ಒಂದು ಪ್ರೀತಿ ಅನ್ನೋ ವಿಷಯ ಇರುತ್ತಲ್ವ, ಆಗ ಅವ್ರ ಜೊತೆಯೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ನಿಮ್ಮಲ್ಲಿ ಏನೇ ತೊಂದರೆ ಆದ್ರೂ, ಏನಾದರೂ ಸಮಸ್ಯೆಗಳು ಕಾಣಿಸ್ತಾ ಇದೆ ನಿಮಗೆ, ಅದು ಆಗಿಂದಾಗನೇ ನೀವು ಸಾಲ್ವ್ ಮಾಡ್ಕೊಳಕ್ಕೆ ನೋಡಿ. ಇಲ್ಲ ನಾಳೆ ಸರಿಯಾಗತ್ತೆ, ಇವತ್ತು ಸರಿಯಾಗತ್ತೆ, ನಾಡಿದ್ದು ಸರಿಯಾಗತ್ತೆ ಅಂತ ಅಂದ್ಕೊಳಕ್ಕೆ ಹೋದರೆ ನಿಮಗೆ ಅದು ಕಷ್ಟ ಆಗುತ್ತೆ. ಅವತ್ತೊಂದು ಅವತ್ತೇ ಸರಿ ಮಾಡ್ಕೊಳಕ್ಕೆ ನೋಡಿ. ಮತ್ತು ಯಾವುದೇ ಕಾರಣಕ್ಕೂ ಮೂರನೇ ವ್ಯಕ್ತಿಯ ನೀವು ಅಭಿಪ್ರಾಯ ತಗೊಂಡು ಏನು ಹೇಳ್ತಾರೆ ಅಂತ ಸಲಹೆ ತಗೊಂಡು ನೀವು ಯಾವುದೇ ಕಾರಣಕ್ಕೂ ನೀವು ಏನೇ ವಿಷಯದಲ್ಲಿ <clears throat> ಮಾಡೋಕ್ಕೆ ಹೋಗಬೇಡಿ. ಇನ್ನು January, February, March, April, May, ಜೂನ್ವರೆಗೆ ನಿಮಗೆ ಸ್ವಲ್ಪ ಒಂದೊಂದು ವಿಷಯ ಅಂದರೆ ಒಂದೊಂದು ಫೀಲ್ಡಲ್ಲಿ ನಿಮಗೆ ಸ್ವಲ್ಪ ಲಾಭ ಅನ್ನೋದು ಬರ್ಬೋದು. ಆದರೆ ಮತ್ತು ಹಣಕಾಸಿನ ವಿಷಯದಲ್ಲಿ ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಿನ ಖರ್ಚು ಬರ್ಬೋದು. ಆದರೆ ಯಾವ ಖರ್ಚು ನಮಗೆ ಒಳ್ಳೆಯದು, ಯಾವ್ದು ಖರ್ಚು ಮಾಡಬಾರ್ದು ಅನ್ನೋದನ್ನ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡು ನೀವು ಖರ್ಚನ್ನು ಮಾಡಿ. ಬೇಡದ ವಿಷಯಕ್ಕೆ ದಯವಿಟ್ಟು ಯಾರೂ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಕುಟುಂಬದ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಈ ವರ್ಷ ನಿಮಗೆ. ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳಾಗತ್ತೆ, ನೆಂಟರಿಷ್ಟು ಬರೋದು, ನೀವು ಒಟ್ಟಿಗೆ ಫ್ಯಾಮಿಲಿ ಜೊತೆ ಏನೋ ಒಂದು ಫಂಕ್ಷನ್ ಮಾಡೋದಾಗಲಿ, ಇಲ್ಲ ಸೇರೋದು, ಮಾತಾಡೋದು, ಆ ಥರದ್ದು ನಿಮ್ಮಲ್ಲಿ ಕಂಡು ಬರುತ್ತೆ. ಆದರೆ ಆ ಥರ ಫ್ಯಾಮಿಲಿಯವ್ರು ಬಂದು ಮೀಟ್ ಆಗಬೇಕಾದ್ರೆ ಈಗ ಏನಾದರೂ ಒಂದು ಕೆಲಸದ ಬಗ್ಗೆ ಇಲ್ಲ ಏನೋ ಒಂದು ಫಂಕ್ಷನ್ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಸ್ವಲ್ಪ ಮನಸ್ತಾಪ ಬರ್ಬೋದು. ಆ ಮನಸ್ತಾಪನ ಅಲ್ಲೇ ಬಿಟ್ಬಿಟ್ಟು ನೀವು ಮುಂದುವರ್ಸ್ಕೊಂಡೋಗಿ ಒಳ್ಳೆತನನ. ಮತ್ತು ಜೂನ್ ಜುಲೈಯಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಂಡು ಬರ್ಬೋದು. ಅಂದರೆ ತುಂಬ ದೊಡ್ಡ ವಿಷಯ ಅಲ್ಲ, ನಿಮ್ಮ ಹೊಟ್ಟೆಯ ಸಮಸ್ಯೆ ಅಂದರೆ ಏನಾದ್ರು ಫುಡ್ ಇನ್ಫೆಕ್ಷನ್ ಆಗೋದು ಆ ಥರ ಎಲ್ಲ ಕಂಡು ಬರ್ಬೋದು. ಸ್ವಲ್ಪ ನೀವು ಆ ಜೂನ್ ಜುಲೈ ಅಂತಲ್ಲ, ನೀವು ಮುಂಚೆಯಿಂದನೂ ಸ್ವಲ್ಪ ಆರೋಗ್ಯವಾಗಿರೋ ಫುಡ್ಗಳನ್ನ, ಹೆಲ್ತಿ ಫುಡ್ಗಳನ್ನ ತೊಗೊಳಕ್ಕೆ ಟ್ರೈ ಮಾಡಿ. ಸ್ವಲ್ಪ ಎಕ್ಸಸೈಸ್, ಯೋಗ, ಧ್ಯಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ಸಾಲದಲ್ಲಿ ಬಳಲ್ತಿರೋರು ಮೇ ಅಥವಾ ಜೂನ್ ತಿಂಗಳಲ್ಲಿ ನಿಮ್ಮ ಸಾಲ ಕಂಪ್ಲೀಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಹೊಸ ಕೆಲಸ ಹುಡುಕ್ತಿರೋರಿಗೆ ಜೂನಲ್ಲಿ ನಿಮಗೆ ಹೊಸ ಕೆಲಸ ಸಿಗೋ ಚಾನ್ಸಸ್ಸು ಇರುತ್ತೆ. ಇನ್ನು ಅಕ್ಟೋಬರ್ ನವೆಂಬರಲ್ಲಿ ನೀವು ಸ್ವಲ್ಪ ಪ್ರಯಾಣ ಮಾಡೋ ಚಾನ್ಸಸ್ ಇರುತ್ತೆ. ಇಲ್ಲ ನಿಮಗೆ ಹೊಸ ಆಫರ್ ಹುಡ್ಕೊಂಡು ಬರ್ಬೋದು. ಅದಾಗೆ ನಿಮ್ಮ ಹತ್ರ ಸ್ವಲ್ಪ ಖರ್ಚು ವೆಚ್ಚಗಳನ್ನ ಆ ಟೈಮಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇನ್ನು 2025ನೇ ಇಸ್ವಿಲಿ ನೀವು ಅಂದ್ಕೊಂಡಿದ್ದ ಕೆಲಸ ಆಗಿಲ್ಲ ಅನ್ನೋದು ಕಾರಣ ನೋಡೋಕೆ ಹೋದರೆ, ಒಂದು ನಿಮ್ಮಲ್ಲಿ ದೈವ ಬಲ ಇತ್ತಿಲ್ಲ, ಮತ್ತು ಬೇರೆಯವ್ರದ್ದು ನಿಮ್ಮಲ್ಲಿರುವ ಕೆಟ್ಟ ದೃಷ್ಟಿ. ನಮ್ಮ ಕುಟುಂಬದವರೇ, ನಮ್ಮ ಫ್ರೆಂಡ್ಸ್ ಅಂತ ಅಂದ್ಕೊಂಡಿರೋರು, ಇಲ್ಲ ನಿಮಗೆ ಶತ್ರುಗಳೇ ನಿಮ್ಮಲ್ಲಿ ಕಣ್ಣದಿಟ್ಟಿರ್ತಾರೆ. ಯಾವುದೇ ಕಾರ್ಯಗಳನ್ನ ನೀವು ಡಿಸ್ಕಷನ್ ಮಾಡಿ ಹೋಗ್ತಿರಲ್ಲ, ಆವಾಗ ಅವರಲ್ಲಿ ಅದು ಏನು ಕೆಟ್ಟ ದೃಷ್ಟಿ ಬೀಳುತ್ತೆ. ದಯವಿಟ್ಟು ಅದಕ್ಕೆ ಅದನ್ನು ಈ ವರ್ಷ ರಿಪೀಟ್ ಮಾಡಬೇಡಿ. ನೀವು ಏನೇ ಶುಭ ಕಾರ್ಯ ಏನೋ ಒಂದು ಮಾಡ್ತಿದ್ದೀರಾ ಅಂದರೆ ಅದನ್ನು ನೀವಾಗಿ ಆಲೋಚನೆ ಮಾಡಿ ನೀವು ಕೆಲಸಕ್ಕೆ ಮುಂದುವರಿರಿ. ಇನ್ನೊಂದು ದೈವ ಬಲ. ದೈವ ಬಲ ನಾವೇನೋ ಪೂಜೆ ಮಾಡ್ತಿದ್ದೀವಿ, ಎಲ್ಲ ಮಾಡ್ತಿದ್ದೀವಿ, ನಮ್ಮೊಟ್ಟಿಗೆ ಇರುತ್ತೆ ಅಂತ ಅಂದ್ಕೊಂಬೇಡಿ. ನಿಮ್ಮ ಜಾತಕದಲ್ಲಿ 9 ಗ್ರಹಗಳು ಸರಿಯಾದ ಜಾಗದಲ್ಲಿ ಇತ್ತು ಅಂತ ಹೇಳಿದರೆ ಎಲ್ಲ ನಮ್ಮ ಮಾಡೋ ಕೆಲಸದಲ್ಲಿ ಪ್ರತಿಯೊಂದರಲ್ಲಿ ಸಕ್ಸಸ್ ಕಾಣ್ತೀರಾ. ಇನ್ನು ಈ ವರ್ಷ ನಿಮಗೆ ಕಷ್ಟಗಳಿಂದ ಎಲ್ಲ ಪರಿಹಾರ ಆಗಬೇಕು, ಸಕ್ಸಸ್ ಕಾಣಬೇಕು ಅಂತ ಹೇಳಿದರೆ ರಾಮಕೋಟಿ ಅನ್ನೋದನ್ನು ನೀವು ಬರೆಯೋಕ್ಕೆ ಅಭ್ಯಾಸ ಮಾಡಬೇಕು. ರಾಮಕೋಟಿ ಅನ್ನೋದನ್ನ. ಮತ್ತು ನೀವು ಆಂಜನೇಯನ ಆದಷ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋದು, ಕೈ ಪೂಜೆ ಮಾಡ್ಕೊಂಬರೋದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ ಈ ವರ್ಷ. ಓಂ ಹಂ ಹನುಮತೇ ನಮಃ ಅನ್ನೋದನ್ನ ದಿನನಿತ್ಯ ನೀವು ಬೆಳಗ್ಗೆ ಸಾಯಂಕಾಲ ನೀವು ಜಪ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಈ ವರ್ಷದಲ್ಲಿ ಆದರೆ ಒಂದ್ಸರಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿ ನಿಮ್ಮ ಹೆಸರಲ್ಲಿ, ಫ್ಯಾಮಿಲಿ ಹೆಸರಲ್ಲಿ ಅರ್ಚನೆ ಮಾಡಿ ಪೂಜೆ ಮಾಡಿಸ್ಕೊಳ್ಳಿ. ನೀವೇನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇಲ್ಲ ಏನೋ ಒಂದು ಕೆಲಸ ಮಾಡ್ತಿದ್ದೀರಾ ಅಂದರೆ ನೀವೇ ಪ್ರೈವೇಟಲ್ಲಿ ಎಲ್ಲದರಲ್ಲಿ ನಿಮಗೆ ಸಕ್ಸಸ್ ಕಾಣಬೇಕು ಅಂದರೆ ಸುದರ್ಶನ ಹೋಮನ ನೀವು ಮಾಡಿಸ್ಬೇಕಾಗತ್ತೆ. ಇನ್ನು ಈ ಹೋಮನ ನೀವು ಕೆಲವೊಂದೊಂದು ದೇವಸ್ಥಾನದಲ್ಲಿ ಸಮೇತ ಏನು ಮಾಡ್ತಾರೆ, ನೀವು ಆ ಟೈಮ್ನ ನೋಡ್ಕೊಂಡು ಅಲ್ಲಿ ಸಮೇತ ನೀವು ಮಾಡಿಸ್ಕೊಬೋದು. ನಿಮಗೆ ಮನೇಲಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದರೆ ಈ ಟೈಮಲ್ಲಿ ನೀವು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಇಲ್ಲ ಮತ್ತೊಂದು ಬಿಸ್ನೆಸ್ ಮಾಡಬೇಕು ಅನ್ನೋರು ಅದನ್ನು ಯೋಚನೆ ಮಾಡ್ಕೊಂಡು ಮಾಡಿ, ಎಲ್ಲದರಲ್ಲಿ ಒಳ್ಳೆಯದಾಗತ್ತೆ. ಈ ವರ್ಷ ನಿಮಗೆ ಒಳ್ಳೇದು ತರಲಿ, ಒಳ್ಳೇದಾಗಲಿ, ನೀವು ಅಂದ್ಕೊಂಡು ಸಕ್ಸಸ್ ಆಗಲಿ ಅಂತ ಅಂದ್ಕೊಂಡು ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ. ನಮಸ್ತೆ.